ಹಾಯ್ ಹಲೋ ಗೆಳೆಯತಿರಿ, ನಮಸ್ಕಾರ. ನಾ Eshwar S K ಮಾತಾಡ್ತಾ ಇರೋದು. ಹೆಂಗಿದ್ರಿ, ಚೆನ್ನಾಗಿದ್ರಿ ಅಂತ ಅನ್ಕೊಂಡಿನಿ. ನಿಮಗಾಗಿ ಇವತ್ತು ಒಂದು ಹೊಸ ವಿಡಿಯೋ ಅಂತ ತೊಗೊಂಡು ಹೊಂಟೀನಿ. ಎದ್ರ ಬಗ್ಗೆ ಅಪ್ಪ ಅಂತಂದ್ರೆ ತಿನ್ನೋ ಐಟಮ್ ಬಗ್ಗೆ. ಒಂದು ಮಾರ್ಕೆಟ್ ಒಳಗೆ ಒಂದು ಕಾಯಿ ಸಿಗ್ತದ, ಅದು ನೀವು ನೋಡಿರ್ಬೇಕು ಅನ್ಕೊಂಡಿನಿ. ಆ ಕಾಯಿ ಹೆಂಗಿರ್ತದಪ್ಪ ಅಂತಂದ್ರೆ ನಾನು ತಿಂದಿಲ್ಲ, ಇದೇ ಫಸ್ಟ್ ಅಂತ ತಂದೀನಿ. ಮಾರ್ಕೆಟ್ ಒಳಗೆ ಒಂದು ಐವತ್ತರಿಂದ ಅರವತ್ತು ರೂಪಾಯಿ ಸಿಗ್ತದ. ಅದು ಯಾವ್ದಪ್ಪ ಅಂತ ತೋರಿಸ್ತೀನಿ. ಇದು ತೆಂಗಿನಕಾಯಿ ರೀ, ನೋಡ್ರಿ ಗೊತ್ತಾಗ್ತದ ನಿಮ್ಗೆ. ಇದ್ರೊಳಗ ಕಾಯಿ ಒಳಗ ಒಂದು ರೌಂಡ್ ಕಾಯಿ ಅಂತ ಒಳಗ ಆಗ್ತದಂತ. ಅದು ಹೆಂಗ ಇರ್ತದ ನಂಗೂ ನೋಡಿಲ್ಲ. ಒಂದ್ ಎಲ್ಲೋ ಒಂದ್ ತೋಲ್ ನೋಡಿದ್ವಿ, ಅದು ಚಲೋ ಇರ್ತದಂತ ತಿಲ್ಲಕ, ರುಚಿ ರುಚಿಯಾಗಿರ್ತದಂತ. ನೋಡಮಪ್ಪ ಅಂತ ಅನ್ಸಂದ್ರೆ ತಂದೀನಿ ಮಾರ್ಕೆಟಿಂದ. ಆದ್ರ ಇದಕ್ಕ ಹೊಡಿಬೇಕಂತಂದ್ರ ಮನಸ್ಸು ಆಗಲಾಗ್ಯದ್ರಿ. ಯಾಕಪ್ಪ ಅಂತಂದ್ರೆ ಗಿಡ ಬೆಳೆದದ, ಈ ಗಿಡ ಹ್ಯಾಂಗ್ ಹೊಡಿಯಮಪ್ಪ ಅಂತಂದ್ರೆ ಚಲೋ ಅನ್ಸಲಾಗ್ಯದ. ಅಂದ್ರ ಮುದ್ದಾಮ್ ಇದು ತಂದಿದ್ದೆ ತಿನ್ನಸಲ್ಯಾಕ್ರಿ, ಹೊಡಿಬೇಕಂತಂದ್ರ ಚಲೋ ಅನ್ಸಲಾಗ್ಯದ. ನೋಡಮ್, ಅಂದ್ರೂ ಮಾರ್ಕೆಟ್ ಒಳಗ ಐವತ್ತರಿಂದ ಅರವತ್ತು ರೂಪಾಯಿ ಸಿಗ್ತದ್ರಿ ಅದು ಕಾಯಿ. ಹಂಗೇನಾದ್ರೂ ಬೇಕಪ್ಪ ಅಂತಂದ್ರ ಮತ್ತೊಂದು ತಂದ್ಕಿಂದ್ರೆ ಗಿಡ ಹಚ್ಚಮ್ರಿ. ಇದು ನಿಮ್ ಸಲ ತಂದೀನಿ ನೋಡ್ರಿ ಹೆಂಗವ. ಇದಕ್ಕ ಟೂಲ್ಸ್ ಅಪ್ಪ ಅಂತಂದ್ರ ಇದೇ ಸ್ಕ್ರೂ ಡ್ರೈವರ್ ರೀ, ಸ್ಕ್ರೂ ಡ್ರೈವರೇ ಟೂಲ್ಸ. ಹೊಡಿಬೇಕಂದ್ರೆ ಬೇಜಾರಲ್ಲಾಗತ್ತದ, ಎಲ್ಲ ಬೆಳೆದ್ ನಿಂತದ ಗಿಡ. ಈಗ ನೆಟ್ರೆ ಒಂದು ಗಿಡ ಆಗ್ತದ. ಏನ್ ಮಾಡ್ತೀರಿ, ಚಲೋ ಅನ್ಸಕತ್ತದ. ಇಲ್ಲ ಅವರೆಲ್ಲ ನಾ ತಂದಿನಲ್ರಿ, ಅವರೆಲ್ಲ ಒಡದಕ್ಷಂದ್ರೇನೆ ಮಾರಾಗತ್ತೀರ. ನೀ ಹೊಡಿಬೇಡಪ್ಪ, ನಾ ಒಡದ್ ತಿಂತೀನಿ ಅಂತ ಅನ್ಸಂದ್ರೆ ತಗೊಂಡ್ ಬಂದೀನ್ರಿ. ಅವ್ರಂಗ್ ನಮಗ್ ಹೊಡ್ಲಿಕ್ ಬರಂಗಿಲ್ಲ, ಟ್ರೈ ಮಾಡಮ್ರಿ. ಬೇರೆ ಭಾಳ ಬೆಳೆದ್ ಬಿಟ್ಟವ್ರಪ್ಪ ಇದ್ರದ್ದು, ಹೊಡ್ಲಿಕ್ಕೆ ಆಗಲಾಗ್ಯದ. ಅಂದ್ರೂ ಹೊಡೆದೀನಿ. ಇದು ತೆಗ್ದೀನ್ರಿ, ತೆಗೆದ ಬಳಕ ಹಿಂಗ ರೌಂಡ್ ಆಗ್ಯದ. ಅಳಗ್ಯಾಡ್ಸ್ ನೋಡ್ರಿ, ನೀರ್ರಿ ಇಲ್ಲ ಒಳಗ.
ಕಾಯಿ ಆಗ್ಯದ್ರಿ ಒಳಗೆ, ಆದ್ರೆ ಅವ್ರಂಗ ನಮ್ಗೆ ಹೊಡ್ಲಿಕ್ಕೆ ಬಂದಿಲ್ಲ. ಮಸ್ತ್ ಅದ ರೀ. ಟೇಸ್ಟ್ ರೀ ಅಲ್ಟಿಮೇಟ್ ಅದ ನೋಡ್ರಿ.
ಯಾಕೋ ಚಾಲು.
ಸೂಪರ್ ಅದ. ಸ್ಟಾಪ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಲೈಕ ಶೇರ್ ಮಾಡೋದ್ರಂತೆ ನನಗೆ ಇನ್ನೂ ಇಷ್ಟು ಹುಮ್ಮಸ್ ಹುಡ್ತದ ಬೇಕಂತ. ನೆಕ್ಸ್ಟ್ ವಿಡಿಯೋ ಕಾಯ್ತಾ ಇರಿ. ನಮಸ್ಕಾರ. ಕಟ್ ಮಾಡಿ.